ಈಶ್ವರಪ್ಪ ಅವರು ಎಂದು ನಮ್ಮ ಮುಸಲ್ಮಾನ್ ಓಟ್ ಬೇಕಾಗಿಲ್ಲ, ನಮ್ಮ ಮುಸಲ್ಮಾನ್ ಓಟ್ ನಮ್ಗೆ ಅಗತ್ಯ ಇಲ್ಲ. ಯಾರೋ ಕೇಳಿದ್ರು ಅವ್ರ ಕೊಪ್ಪಳಲ್ಲಿ ಪಾಪ ಪ್ರೆಸ್ ಮೀಟ್ ಮಾಡುವಾಗ, ಸರ್ ಈ ತರ ಇಕ್ಬಾಲ್ ಅನ್ಸಾರಿ ಅವ್ರಿಗೆ ಕಾಂಗ್ರೆಸ್ ಅವ್ರು ಟಿಕೆಟ್ ಕೊಡ್ತೀರಂತ ಟಿಕೆಟ್ ಕೊಟ್ಟಿಲ್ಲ ಅಂತ. ಯಾವತ್ತೂ ಇಕ್ಬಾಲ್ ಅನ್ಸಾರಿ ಅವರು ನನ್ನ ಟಿಕೆಟ್ ಕೊಪ್ಪಳ ಬೇಕಂತ ಯಾವತ್ತೂ ಇಕ್ಬಾಲ್ ಅನ್ಸಾರಿ ಅವರು ಕೇಳಿಲ್ಲ. ಮೊದಲೇ ಮಾತು ಈಶ್ವರಪ್ಪ ಹೇಳಕ್ ಬಯಸ್ತಾ ಇದ್ದೀನಿ ನಾನು. ಯಾವತ್ತೂ ಅವ್ರು ಕೇಳಿಲ್ಲ. ಇವರಾಗಿ ಇವ್ರು ಹೇಳ್ಕೊಂಡ್ರು, ಇಲ್ಲ ಬರೇ ಮುಸಲ್ಮಾನ್ ಓಟ್ ತಗೊಳ್ಳೋ ಕಾಂಗ್ರೆಸ್ ಪಕ್ಷ ಯಾರಿಗೂ ಟಿಕೆಟ್ ಕೊಡಲ್ಲ ಅಂತ ಈಶ್ವರಪ್ಪ ಹೇಳಿದ್ರು. ಅದ್ರ ಜೊತೆ ಏನಂದ್ರು, ಯಾರೋ ಮಾಧ್ಯಮದಲ್ಲಿ ಕೇಳಿದ್ರು, ಸರ್ ನಿಮ್ ಪಕ್ಷಕ್ಕೆ ಬಂದಿದ್ರೆ ನೀವು ಇಕ್ಬಾಲ್ ಅನ್ಸಾರಿಗೆ ಟಿಕೆಟ್ ಕೊಡ್ತಾ ಇದ್ರಾ ಅಂದ್ರೆ ಏನ್ ಅನ್ಬೇಕು ಈಶ್ವರಪ್ಪ ಗೊತ್ತಾ? ನಾವು ಯಾವ ಕಾರಣಕ್ಕೂ ಮುಸಲ್ಮಾನ್ ಟಿಕೆಟ್ ಕೊಡೋಕ್ ಸಾಧ್ಯ ಆಗಲ್ಲ. ಹಂಗೂ ಇಕ್ಬಾಲ್ ಅನ್ಸಾರಿಗೆ ಮುಂದಿನ ದಿನ ಟಿಕೆಟ್ ಬೇಕಂದ್ರೆ ನಮ್ ಬಿಜೆಪಿ ಪಕ್ಷಕ್ಕೆ ಬರ್ಲಿ, ಅವ್ನ್ 10 ವರ್ಷ ಕಸ ಹೊಡಿಲಿ, ಆಮೇಲೆ ನಾವು ಯೋಚನೆ ಮಾಡುವ ಮುಸಲ್ಮಾನ್ದು ಕೊಡ್ತಾರಂದ್ರೆ. ಮಾನ್ಯ ಈಶ್ವರಪ್ಪ ಅವರೇ, ಮುಸಲ್ಮಾನ್ನ ಬಿಜೆಪಿ ಅವ್ರಿಗೆ ಕಸ ಹೊಡೆಯೋದು ಅಗತ್ಯ ಇಲ್ಲ. ಮುಸಲ್ಮಾನ್ ಅವರು ಸ್ವಾತಂತ್ರ್ಯ ಸ್ವಾಭಿಮಾನದಿಂದ ಬದುಕಿರೋರು. ಅವರೇ ಅವ್ರು ಎಷ್ಟು ಜನ ಕಷ್ಟದಲ್ಲಿರ್ಲಿ, ಆಟೋನ ಓಡಿಸ್ಲಿ, ಅವನೊಬ್ಬ ಆಳೋನ್ ಇಟ್ಟಿದ್ದಾನೆ ಕಸ ಗುಡ್ಸಕ್ಕೆ, ಮುಸಲ್ಮಾನ ತರ ಕಸ ಗುಡ್ಸಕ್ಕೆ ಸಿದ್ಧ ಇಲ್ಲ. ಒಂದ್ ಕಡೆ ಸದಾನಂದಗೌಡರು ಮುಸಲ್ಮಾನ್ ಬಗ್ಗೆ ಹೇಳ್ತಾರೆ, ಒಂದ್ ಕಡೆ ಈಶ್ವರಪ್ಪ ಅವರು ಹೇಳ್ತಾರೆ ಮುಸಲ್ಮಾನ್ಗಳು ಬರಲಿ, ಬಿಜೆಪಿ ಪಕ್ಷಕ್ಕೆ ಬಂದು ಬಿಜೆಪಿ ಕಚ್ಚಿಗೆ ಕಸ ಗುಡಿಸ್ಲಿ, ಆವಾಗ ಕೊಡ್ತೇವಂತೆ. ಮಾನ್ಯ ಈಶ್ವರಪ್ಪ ಅವರೇ, ನಮ್ಮ ಮುಸಲ್ಮಾನ್ಗೆ ಇನ್ನ ಅನುಮತಿ ಬಂದಿಲ್ಲ. ನಮ್ಮ ನಾಯಕರು, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ ಜೊತೆ ಇದೆ, ನಿಮ್ ಬಿಜೆಪಿ ನಮ್ಗೆ ಬೇಕಾಗಿಲ್ಲ ಅಂತ ನಾನು ಈಶ್ವರಪ್ಪ ಹೇಳಕ್ ಬಯಸ್ತಾ ಇದ್ದೀನಿ.